ನಮ್ಮ ದೇಹಕ್ಕೆ ಏನಾದ್ರೂ ಬೆಲೆ ಇದೆಯಾ? ಯಾಕಿಲ್ಲ? ಹಾಗಾದರೆ ನಾವೆಲ್ಲ ವೇಸ್ಟ್ ಬಾಡಿನ? ಸಾಮಾನ್ಯವಾಗಿ ಅಂತಾರೆ, ಸೋಮಾರಿ ಅವನು, ಅವನು ವೇಸ್ಟ್ ಬಾಡಿ, ಅವನು ದಂಡಪಿಂಡ, ಅವನು ಮೂರು ಕಾಸಿಗೂ ಪ್ರಯೋಜನ ಇಲ್ಲ, ಹೀಗೆಲ್ಲ ಅಂತಾರೆ. ಆದರೆ ಈ ಶರೀರದ ಮಹತ್ವ, ಈ ಶರೀರದ ಬೆಲೆ ಎಷ್ಟಿದೆ ಅಂತಂದರೆ ತಿಳ್ಕೊಂಡ್ರೆ ನಮಗೆ ಬಹಳ ಆಶ್ಚರ್ಯ ಆಗುತ್ತೆ. ಯಾವುದೇ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಕೊಡದೇ ಇರುವಂತಹ ಸುಂದರವಾದಂತಹ ಶರೀರವನ್ನು ಪರಮಾತ್ಮ ನಿರಾಕಾರ ಶಿವ ಈ ಮನುಷ್ಯನಿಗೆ ಕೊಡ್ತಾನೆ. ಇದು ಎಷ್ಟು ಅದ್ಭುತವಾದಂತಹ ಯಂತ್ರ. ಈ ಮಾನವನ ದೇಹ ಅನ್ನುವಂಥದ್ದು ಒಂದು ಅದ್ಭುತವಾದಂತಹ ಯಂತ್ರ. ಇದು ಯಂತ್ರ ನೋಡುತ್ತೆ, ಕಣ್ಣಿಂದ ನೋಡುತ್ತೆ, ಕಿವಿಯಿಂದ ಕೇಳಿಸ್ಕೊಳ್ಳುತ್ತೆ, ನಾಲಿಗೆಯಿಂದ ನುಡಿತದೆ, ಮನಸ್ಸಿದೆ ಇದಕ್ಕೆ, ಇದಕ್ಕೆ ನಗು ಇದೆ, ತನ್ನ ಸಂತೋಷವನ್ನು ವ್ಯಕ್ತಪಡಿಸುವಂಥದ್ದಿದೆ ಈ ಶರೀರಕ್ಕೆ. ಆಲೋಚನೆ ಮಾಡ್ತದೆ, ಮುಂದಾಲೋಚನೆ ಮಾಡ್ತದೆ, ಸೃಷ್ಟಿಯನ್ನು ಮಾಡ್ತದೆ. ಏನಾದರೂ ಒಂದು ಮೆಟೀರಿಯಲ್ಸ್ ಅದಕ್ಕೆ ಕೊಟ್ಟರೆ ಈ ಶರೀರ ತನ್ನ ಬುದ್ಧಿಯನ್ನು ಉಪಯೋಗಿಸಿಕೊಂಡು, ತನ್ನ ಮನಸ್ಸನ್ನು ಉಪಯೋಗಿಸಿಕೊಂಡು ಈ ಅಂಗಾಂಗಗಳ ಮೂಲಕ, ಇಂದ್ರಿಯಗಳ ಮೂಲಕ, ಇಂದ್ರಿಯ ಜ್ಞಾನದ ಮೂಲಕ ಏನೆಲ್ಲ ಕಂಡುಹಿಡಿತದೆ ಈ ಶರೀರ. ಈ ಶರೀರ ಒಂದು ಸಾಧನೆಗಳಿಗೆ ಸಾಧನ. ನಾವೇನಾದ್ರೂ ಸಾಧನೆ ಮಾಡಬೇಕು ಅಂತಂತಂದರೆ ಈ ಶರೀರ ಅತಿ ದೊಡ್ಡ ಸಾಧನ, ಇದೊಂದು ದೊಡ್ಡ ವೆಪನ್ನು. ಉಪಯೋಗಿಸ್ಕೊಳ್ಳೋರಿಗೆ ಇದು ದೊಡ್ಡ ವೆಪನ್ನು. ಉಪಯೋಗಿಸ್ಕೊಳ್ದಲೇ ಇರ್ತಕ್ಕಂಥ ತಾಮಸ ಗುಣ ಉಳ್ಳವರಿಗೆ ಇದೊಂದು ಸೋಂಬೇರಿ ಶರೀರ ಆಗಿಬಿಡ್ತದೆ. ನೋಡಿ, ಇದಕ್ಕೆ ಎಷ್ಟು ಬೆಲೆ ಇದೆ ಅಂತಂತಂದರೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಅವನು ಬಡವನ ಶರೀರ ಇರ್ಬೋದು, ಶ್ರೀಮಂತನ ಶರೀರ ಇರಬಹುದು, ಆದರೆ ದೇವರು ಕೊಟ್ಟಿರ್ತಕ್ಕಂಥದ್ದು ಎಲ್ಲರಿಗೂ ಒಂದೇ ಮೌಲ್ಯಮಾಪನ, ಒಂದೇ ಮೌಲ್ಯಮಾಪನದ ಶರೀರಗಳು. ಆದರೆ ಒಬ್ಬ ಸಾಹುಕಾರ ಏನು ಮಾಡ್ದ? ಈ ಶರೀರವನ್ನು ಸದುಪಯೋಗಪಡಿಸಿಕೊಂಡ, ಈ ಶರೀರವನ್ನು ಶ್ರಮಕ್ಕೆ ಒಳಪಡಿಸಿದ, ಈ ಬುದ್ಧಿಯನ್ನು ಶ್ರಮಕ್ಕೆ ಒಳಪಡಿಸಿದ, ಇವನ ಮನಸ್ಸನ್ನು ಸಾತ್ವಿಕತೆಗೆ ತೆಗೆದುಕೊಂಡು ಹೋದ, ಕಷ್ಟ ಬಿದ್ದ, ಈ ಶರೀರಕ್ಕೆ ಕಾಯಕವನ್ನು ಹೇಳಿಕೊಟ್ಟ, ಈ ಶರೀರವನ್ನು ಸರಿಯಾದ ಮಾರ್ಗದಲ್ಲಿ ಸದುಪಯೋಗ ಪಡಿಸಿಕೊಂಡವನು ಅತಿ ದೊಡ್ಡ ಶ್ರೀಮಂತನಾದ ಸಾಧಕನು, ಸಾಧನೆ ಮಾಡಿದ, ಜ್ಞಾನವ ಪಡೆಯಲು ಪ್ರಯತ್ನಪಟ್ಟವನು ಜ್ಞಾನವನ್ನು ಪಡೆದ, ಆಧ್ಯಾತ್ಮಿಕವನ್ನು ಪಡೆಯಲು ಪ್ರಯತ್ನಪಟ್ಟವನು ಆಧ್ಯಾತ್ಮಿಕವನ್ನು ಪ್ರಯಾಣ ಮಾಡ್ದ, ಇನ್ನು ದೇವರನ್ನು ನೋಡಲು ಪ್ರಯತ್ನಪಟ್ಟವನು ದೇವರನ್ನು ನೋಡ್ದ. ಎಲ್ಲವುದಕ್ಕೂ ಸಾಧನ ಈ ಶರೀರ.
ಈ ಶರೀರ ಎಷ್ಟು ಸುಂದರವಾದಂತಹ ಶರೀರ ಅಂತಂದರೆ, ಪರಮಾತ್ಮ ಸೃಷ್ಟಿ ಮಾಡಿರ್ತಕ್ಕಂಥ ಎಲ್ಲ ಕೋಟಿ ಕೋಟಿ ಜೀವರಾಶಿಗಳಲ್ಲಿ ಅತ್ಯಂತ ಸುಂದರವಾದಂತಹ ಒಂದು ಚಿತ್ರಣ ಇರತಕ್ಕಂಥ ಗೊಂಬೆ ಅಂತಂದರೆ ಈ ನರಗೊಂಬೆ. ಈ ನರಗೊಂಬೆ ಅಷ್ಟು ಸುಂದರವಾಗಿದೆ. ದೇವರ ಅತ್ಯಮೂಲ್ಯವಾದಂತಹ ಸೃಷ್ಟಿ ಅಂತ ಹೇಳ್ಬೋದು. ಮನುಷ್ಯನ ಶರೀರ ದೇವರ ಉನ್ನತ ಮಟ್ಟದ ಒಂದು ಸೃಷ್ಟಿಯ ಗೊಂಬೆ ಅಂತ ಹೇಳ್ಬೋದು. ಆದರೆ ಈ ಗೊಂಬೆಗೆ ಉಸಿರಾಟ ಇದ್ದರೆ ಮಾತ್ರ ಇದಕ್ಕೆ ಬೆಲೆ. ನೋಡಿ, ಇಷ್ಟು ಚಂದ ಇರ್ತಕ್ಕಂಥ ಈ ಶರೀರಕ್ಕೆ ಉಸಿರಾಟ ಇದ್ದರೆ ಮಾತ್ರ ಇದಕ್ಕೆ ಬೆಲೆ. ಉಸಿರಾಟ ಇಲ್ಲ ಅಂತಂದರೆ ಇದಕ್ಕೆ ಬೆಲೆನೇ ಇಲ್ಲ. ತಾಯಿಯ ಹೊಟ್ಟೆಯಿಂದ ಈಚೆ ಬಂದು ಪ್ರಥಮ ಶ್ವಾಸ ಯಾವಾಗ ಉಸಿರಾಟ ಪ್ರಾರಂಭ ಆಯಿತೋ ಆವಾಗ ಈ ಅಂಗಕ್ಕೆ ಬೆಲೆ ಬಂತು, ಈ ಶರೀರಕ್ಕೆ ಬೆಲೆ ಬಂತು. ಇದು 100 ಮೈಲಿಗಳ ಪ್ರಯಾಣ ಮಾಡುತ್ತೆ. ಇದು 100 ವರ್ಷಗಳು ಪ್ರಯಾಣ ಮಾಡ್ತದೆ. ಬಾಲ್ಯ ಒಂದು ಪ್ರಯಾಣ, ಯೌವನ ಒಂದು ಪ್ರಯಾಣ, ಸಾಂಸಾರಿಕ ಜೀವನ ಒಂದು ಪ್ರಯಾಣ, ಎಲ್ಲಿವರೆಗೂ ಪ್ರಯಾಣ? ಮರಣದವರೆಗೆ ಪ್ರಯಾಣ. ಇದು ದೊಡ್ಡ ಪ್ರಯಾಣ. ನಾವು ಪ್ರಯಾಣವನ್ನು ಒಳಗಡೆ ನೋಡ್ಕೊಳ್ಳೋದೇ ಇಲ್ಲ. ಈ ಶರೀರದ ವಿಕಾಸ, ಈ ಶರೀರದ ಬದಲಾವಣೆ ನಾವು ಒಳಮುಖವಾಗಿ ನಾವು ಯಾವತ್ತೂ ನೋಡಿಕೊಂಡೇ ಇಲ್ಲ ಶರೀರವನ್ನು. ನಾವು ಹೊರಗಡೆನೇ ಪ್ರಯಾಣ ಮಾಡಿ ಪ್ರಯಾಣ ಮಾಡಿ ಪ್ರಯಾಣ ಮಾಡಿ ಒಂದಿನ ಮರಣ ಹೊಂದಿಬಿಡ್ತೀವಿ. ಇಷ್ಟು ಸುಂದರವಾದಂಥ ದೇಹ, ಇಷ್ಟು ಸುಂದರವಾದಂತಹ ಒಳಗಿನ ಇರ್ತಕ್ಕಂಥ ಜ್ಞಾನ ಇಂದ್ರಿಯಗಳು, ಜ್ಞಾನೇಂದ್ರಿಯಗಳು, ಒಳಗಡೆ ನಡೀತಾ ಇರ್ತಕ್ಕಂಥ ಪಚನಕ್ರಿಯೆಗಳು, ರಕ್ತ ಸಂಚಲನ, ನರನಾಡಿಗಳು, ಈ ಮೆದುಳು ಅಂತಕ್ಕಂಥ ಈ ಬ್ರಹ್ಮಾಂಡ ಜ್ಞಾನವನ್ನೇ ಒಳಗೊಂಡಿರ್ತಕ್ಕಂಥ ಮೆದುಳು, ಅದರ ಮಧ್ಯದಲ್ಲಿರ್ತಕ್ಕಂಥ ಆತ್ಮಜ್ಯೋತಿ, ಇವೆಲ್ಲವನ್ನು ಕೂಡ ನಾವು ಒಳಮುಖವಾಗಿ ಪ್ರಯಾಣ ಮಾಡಲೇ ಇಲ್ಲ. ಇವೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೇ ಇಲ್ಲ. ಆದರೆ ಎಂಥ ವೇಸ್ಟ್ ಮಾಡಿದ್ದೀವಿ ನೋಡ್ರಿ. ಅದಕ್ಕೋಸ್ಕರ ಸಾಧಕರಿಗೆ ಈ ಶರೀರ ಅತಿ ದೊಡ್ಡ ಒಂದು ಸಾಧನ, ಸೋಮಾರಿಗಳಿಗಲ್ಲ. ನೋಡಿ, ಈ ಅಂಗಾಂಗಕ್ಕೆ ಯಾರಾದರೂ ಬೆಲೆ ಕಟ್ಟಲಿಕ್ಕಾಗುತ್ತಾ? ನಿನ್ನ ಬೆಲೆ ಎಷ್ಟಪ್ಪ ಅಂತ ಕೇಳ್ತಾರೆ. ನಿನ್ನ ಬೆಲೆ ಎಷ್ಟಪ್ಪ ಅಂತಂದರೆ, ಅಯ್ಯೋ ಬಿಡಣ್ಣ, ನನ್ನ ಬಾಡಿ ಕಟ್ಕೊಂಡು ನೀನು ಏನು ಮಾಡ್ತೀಯ, ಇದನ್ನು 3 ಕಾಸಿಗೆ ತಗೊಳ್ಳೋರಿಲ್ಲ ಅಂತಾರೆ. ಹೌದಾ? 3 ಕಾಸಿಗೂ ನಿನ್ನ ಶರೀರವನ್ನು ತಗೊಳ್ಳೋರಿಲ್ವಾ? ಆಯ್ತಪ್ಪ, 50 ಲಕ್ಷ ಕೊಡ್ತೀವಿ, ಒಂದು ಕಣ್ಣು ಕೊಡು. ಕೊಡ್ತಾನ? ಕೊಡ್ತಾನ? 50 ಲಕ್ಷ ಕೊಡ್ತೀವಿ, ಒಂದು ಕಣ್ಣು ಕೊಡು. ಕೊಡ್ತಾನ? ಕೊಡಲ್ಲ.
ಹೋಗಲಿ, 50 ಲಕ್ಷ ಕೊಡ್ತೀವಿ, ಒಂದು ಕಿಡ್ನಿ ಕೊಡು. ಕೊಡ್ತಾನ? ಒಬ್ಬ ಸಾಹುಕಾರ, ಅತಿ ದೊಡ್ಡ ಶ್ರೀಮಂತ, ಅವರ ಮಗನಿಗೆ ಕಿಡ್ನಿ ಫೇಲ್ಯೂರ್ ಆಗೋಯ್ತು. ಕೋಟ್ಯಾಂತರ ರೂಪಾಯಿ ಆಸ್ತಿಗೆ ಇವನು ವಾರಸ್ದಾರ ಆಗಬೇಕು ಮಗ, ಆದರೆ ಆರೋಗ್ಯ ಚೆನ್ನಾಗಿಲ್ಲ. ಆ ಶ್ರೀಮಂತ ಹೇಳ್ತಾನೆ, ಯಾರಾದರೂ ನನ್ನ ಮಗನಿಗೊಂದು ಕಿಡ್ನಿ ಕೊಡ್ರಿ, 50 ಲಕ್ಷ ಕೊಡ್ತೀವಿ ಅಂದ. ಯಾರೂ ಮುಂದೆ ಬರಲಿಲ್ಲ. 1 ಕೋಟಿ ಕೊಡ್ತೀನಿ ಅಂದ. ನೋಡಿ, ಒಂದು ಮೂತ್ರಪಿಂಡಕ್ಕೆ, ಒಂದು ಕಿಡ್ನಿಗೆ 1 ಕೋಟಿ ಅಂತಂದರೆ 2 ಕಿಡ್ನಿ ಇದ್ದಾವೆ. ಒಂದು ಕಣ್ಣಿಗೆ 50 ಲಕ್ಷ ಅಂದರೆ 2 ಕಣ್ಣಿದ್ದಾವೆ. ಇನ್ನು ಅಂಗಾಂಗಗಳಿಗೆ ಬೆಲೆ ಕಟ್ತಾ ಹೋದರೆ ಯಾರಾದ್ರೂ 25 ಲಕ್ಷ ಕೊಡ್ತೀವಪ್ಪ, ಇದೊಂದು ಕೈ ಕೊಡು, ಎಡಗೈ ಕೊಡು ಅಂತಂದರೆ ಕೊಡ್ತೀವ? ನಿಂದೊಂದು ಹೆಬ್ಬೆಟ್ಟು ಕೊಡಪ್ಪ, ಇದೊಂದು ಹೆಬ್ಬೆಟ್ಟು ಕೊಡು, ಒಂದು 10 ಲಕ್ಷ ಕೊಡ್ತೀವಿ ಅಂತಂದರೆ ಕೊಡ್ತೀವ? ನಮ್ಮ ಕಾಲುಗಳು, ಒಂದು ಕಾಲು ಕೊಡಪ್ಪ, ಅದಕ್ಕೊಂದು ಕೋಟಿ ರೂಪಾಯಿ ಕೊಡ್ತೀವಿ ಅಂತಂದರೆ ಯಾರಾದರೂ ಕೊಟ್ಬಿಡ್ತಾರಾ? ಅದು ಕೆಲಸಕ್ಕೆ ಬರಲಿ ಬರದೇ ಇರಲಿ, ಉಪಯೋಗ ಆಗುತ್ತೋ ಬಿಡುತ್ತೋ. ಇಷ್ಟು ಬೆಲೆ ಕಟ್ಟೋಕ್ಕೆ ಆಗದೇ ಇರತಕ್ಕಂಥ ಸಂಪದ್ಭರಿತವಾದಂತಹ ಅಂಗಾಂಗಗಳನ್ನು ದೇವರು ನಮಗೆ ಕೊಟ್ಟಿದ್ದಾನೆ ಅಂತಂದರೆ ನಾವು ಬಡವರ? ಸಾಧ್ಯ ಇಲ್ಲ. ನಾವೆಲ್ಲ ಕೋಟ್ಯಾಧಿಪತಿಗಳು. ಉಪಯೋಗಿಸಿಕೊಂಡ್ರೆ ನಾವು ಕೋಟಿ ಕೋಟಿ ಮೌಲ್ಯದ ಆಸ್ತಿವಂತರು, ಕೋಟಿ ಕೋಟಿ ಮೌಲ್ಯದ ಆಸ್ತಿವಂತರು, ನಾವು ಬಡವರಲ್ಲ. ಅಂತಹ ಆಸ್ತಿಯನ್ನು ಕೊಟ್ಟಂತಹ ಆ ನಿರಾಕಾರ ಪರಮಾತ್ಮ ಶಿವನಿಗೆ ಧನ್ಯವಾದ ಹೇಳಬೇಕು. ನಾವು ಈ ಅಂಗಾಂಗಗಳನ್ನು ಉಪಯೋಗಿಸಿಕೊಂಡು ಈ ಜಗತ್ತಿನಲ್ಲಿ ವಿಶೇಷವಾದ ವಿಶಿಷ್ಟವಾದ, ನಾವು ಸತ್ತ ಮೇಲೂ ಕೂಡ ನಮ್ಮ ಹೆಸರೇಳುವಂತಹ ಒಂದು ಐತಿಹಾಸಿಕ ಕಾರ್ಯಗಳನ್ನು ಮಾಡಬೇಕು. ನಾವು ಸತ್ತ ಮೇಲೂ ಹೇಳಬೇಕು, ಒಬ್ಬ ಈ ಮಹಾತ್ಮ ಇದ್ನಪ್ಪ, ಎಂಥ ಒಂದು ಒಳ್ಳೆ ಕೆಲಸಗಳು ಮಾಡಿಬಿಟ್ಟು ಹೋದ ಅಂಥೇಳಿ ನಾವು ಸತ್ತ ಮೇಲೂ ಕೂಡ ಈ ಭೂಮಿಯ ಮೇಲೆ ನಮ್ಮದೇ ಆದಂಥ ಗುರುತನ್ನು ಮಾಡಿ ಸಾಯಬೇಕು. ಅಂತಹ ಶಕ್ತಿ ಇರ್ತಕ್ಕಂಥ, ಅಂತಹ ಸಾಹಸಕ್ಕೆ ಸಹಾಯ ಮಾಡುವಂತಹ ಅತ್ಯಮೂಲ್ಯವಾದಂಥ ಈ ಶರೀರವನ್ನು ನಾವು ಪಡ್ಕೊಂಡಿದ್ದೀವಿ ಅಂತಂದರೆ ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ನಾವು ಒಳಮುಖವಾಗಿ ಈ ಶರೀರವನ್ನು ಪ್ರಯಾಣ ಮಾಡಿ ನೋಡಿದಾಗ ಇಡೀ ಜಗತ್ತೇ ಈ ಶರೀರದಲ್ಲಿ ಅಡಗಿದೆ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅಂತ ಹೇಳ್ತಾರೆ ನಮ್ಮ ಶರಣರು. ಆದರೆ ಈ ಶರೀರದ ಬೆಲೆಯನ್ನು ತಿಳ್ಕೊಳ್ಳದಲ್ಲೇ ನಾವು ಈ ಮನುಷ್ಯ ಜನ್ಮಕ್ಕೆ ಬಂದು ಇಷ್ಟು ಸುಂದರವಾದಂತಹ ಈ ಶರೀರವನ್ನು ಪಡ್ಕೊಂಡು ಏನನ್ನೂ ಸಾಧನೆ ಮಾಡ್ದಲೇ ಆ ಪರಮಾತ್ಮ ಶಿವನನ್ನು ಕೂಡ ತಿಳ್ಕೊಳ್ಳದಲೇ ಹೋಗ್ತೀವಲ್ಲ, ಇದು ನಮ್ಮ ದುರಾದೃಷ್ಟ, ಇದು ನಮ್ಮ ದುರಾದೃಷ್ಟ. ಆದ್ದರಿಂದ ನಾವೆಲ್ಲರೂ ಕೂಡ ಆ ಪರಮಾತ್ಮ ನಿರಾಕಾರ ಶಿವನಿಗೆ ಋಣಿಗಳಾಗಿರಬೇಕು. ಇಂತಹ ಅದ್ಭುತವಾದಂತಹ ಶರೀರವನ್ನು ನಮಗೆ ಕೊಟ್ಟಿದ್ದಾನೆ, ಅದನ್ನು ನಾವು ಸಾಧನೆಗೆ ಬಳಸಿಕೊಂಡು ಸಾಧಕರಾಗಬೇಕು ಅಂತಕ್ಕಂಥದ್ದು ನಮ್ಮ ಶರಣರ ಸಹನ್ಮತ.